Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಸಿಲಿಕಾನ್ ಸಿಟಿಯಲ್ಲಿ ಈ ತಿಂಗಳು ಇಬ್ಬರು ಜಗದ್ಗುರುಗಳ ಧಾರ್ಮಿಕ ಸಮಾರಂಭ ನಡೆಯಲಿದೆ. ಇದೇ ತಿಂಗಳು ಹದಿನಾರರಿಂದ ಇಪ್ಪತ್ತೊಂದರವರೆಗೆ ಗುರುಪೂರ್ಣಿಮೆ ಪ್ರಯುಕ್ತ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಇಷ್ಟಲಿಂಗ ಮಹಾಪೂಜೆ ಮತ್ತು ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಆಶೀರ್ವಚನ ಸಮಾರಂಭ ನಡೆಯಲಿದೆ. ವಿಜಯನಗರದ ಶ್ರೀ ಬಸವೇಶ್ವರ ಸುಜ್ಞಾನ ಕಲ್ಯಾಣ ಮಂಟಪದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಸಮಾಜೋತ್ಥಾನ ಫೌಂಡೇಶನ್ ಮತ್ತು ಶ್ರೀಶೈಲ ಜಗದ್ಗುರುಗಳವರ ಕಾರ್ಯಕ್ರಮ ಸೇವಾ ಸಮಿತಿಯ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಈ ಸಮಾರಂಭದ ಆಹ್ವಾನ ಪತ್ರಿಕೆಯನ್ನು ಇಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ನಿಕಟಪೂರ್ವ ಅಧ್ಯಕ್ಷರಾದ ಬಿ ಎಸ್ ಪರಮಶಿವನವರು ಬಿಡುಗಡೆ ಮಾಡಿದರು. ಆಹ್ವಾನ ಪತ್ರಿಕೆಯ ಬಿಡುಗಡೆಯ ಸಮಾರಂಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ಗುರುಸ್ವಾಮಿ, ಕೋಶಾಧ್ಯಕ್ಷ ಜಯಮೃತ್ಯುಂಜಯ ಸ್ವಾಮಿ, ಗುರುಶಾಸ್ತ್ರಿ ಹಿರೇಮಠ್, ಜಗದಾಂಬ ಬೀರ್ಮಠ್, ನಾಗರತ್ನ ಕಾಂತರಾಜು, ನೇತ್ರಾವತಿ, ರುಕ್ಮಿಣಿ ವೈಜಿ, ಶೈಲಜಾಕ್ಷಿ ಉಮೇಶ್, ಮಂಗಳ ವಿರೂಪಾಕ್ಷಯ್ಯ, ಪಂಕಜ ಶಿವಾನಂದ, ಶಿವಲಿಂಗಮ್ಮ ಶಿವದೇವರು, ಭಾಗ್ಯಶ್ರೀ ಶಿವಮೂರ್ತಿ, ರೇಣುಕಾ ದೇವರಾಜ್, ಕಲ್ಪನಾ ಶಾಸ್ತ್ರಿ, ನಿರ್ಮಲಾ ರವೀಂದ್ರನಾಥ್, ಶ್ರೀಮತಿ ಭ್ರಮರಾಂಬ ಶಿವಶಂಕರ್ ಹಾಜರಿದ್ದರು. ಕಾರ್ಯಕ್ರಮದ ಬಗ್ಗೆ ಜಯಮೃತ್ಯುಂಜಯ ಸ್ವಾಮಿ Veerashaiva Newsಗೆ ಮಾಹಿತಿ ನೀಡಿದ್ದಾರೆ.
ಶ್ರೀಶೈಲ ಮಲ್ಲಿಕಾರ್ಜುನ ಸಮಾಜೋತ್ಥಾನ ಫೌಂಡೇಶನ್ ಶ್ರೀಶೈಲ ಜಗದ್ಗುರುಗಳ ಕಾರ್ಯಕ್ರಮ ಬೆಂಗಳೂರು ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ತಾರೀಖು ಹದಿನಾರರಿಂದ ಇಪ್ಪತ್ತೊಂದರವರೆಗೆ ಬೆಳಗ್ಗೆ ಇಷ್ಟಲಿಂಗ ಪೂಜೆ ಮತ್ತು ಸಂಜೆ ಧರ್ಮ ಸಭೆ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿರುವಂಥ ಹರಗುರು ಚರಗುರುಗಳು ಮತ್ತು ನಮ್ಮ ಅಧ್ಯಕ್ಷರಾದ ಪರಮಶಿವನವರು ಮತ್ತು ಉಪಾಧ್ಯಕ್ಷರು ಮಾದಯ್ಯನವರು ಮತ್ತು ನಮ್ಮ ಕಾರ್ಯದರ್ಶಿಗಳಾದ ಗುರು ಗುರುಸ್ವಾಮಿಯವರು ಮತ್ತು ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು, ಮಹಿಳಾ ಘಟಕ ಇರ್ಬೋದು, ಎಲ್ಲರೂ ಎಲ್ಲರೂ ಸಹ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರು, ಅಖಿಲ ಇದು ವೀರಶೈವ ಸಮಾಜ ಬೆಂಗಳೂರಿರುವಂಥ ಎಲ್ಲ ಮುಖಂಡರು ಸಹ ಆಗಮಿಸ್ತಿದ್ದಾರೆ. ಮತ್ತು ರಾಜಕೀಯ ವ್ಯಕ್ತಿಗಳು ಆಗಮಿಸ್ತಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬಿ ಎಸ್ ಯಡಿಯೂರಪ್ಪನವರು ಮತ್ತು ನಮ್ಮ ಕರ್ನಾಟಕದ ಅಧ್ಯಕ್ಷರಾದಂತಹ ವಿಜಯೇಂದ್ರ ಅವರು, ಜನ ಬಿ ಜೆ ಪಿ ಅವರು ಸಹ ಆಗಮಿಸಿ ಒಪ್ಪಿಸ್ತಾ ಇದ್ದಾರೆ. ಮತ್ತೆಲ್ಲ ಮಿನಿಸ್ಟರು ಸಹ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದು ಜಗದ್ಗುರುಗಳ ಆಶೀರ್ವಾದವನ್ನು ಪಡೆಯಲು ಎಲ್ಲರೂ ಉತ್ಸುಕರಾಗಿದ್ದಾರೆ. ನಮ್ಮಲ್ಲಿ ಮನವಿ ಇಷ್ಟೇ, ಬೆಂಗಳೂರಿರುವಂತಹ ಎಲ್ಲ ವೀರಶೈವ ಜನಾಂಗದ ಮುಖಂಡರು ಮತ್ತೆಲ್ಲ ಎಲ್ಲ ಸಮಿತಿಯ ಸದಸ್ಯರು, ಅವರ ಮನೆಯ ನೆಂಟರಿಷ್ಟ ಎಲ್ಲರೂ ಸಹ ಕರೆದುಕೊಂಡು ಬಂದು ಶ್ರೀಶೈಲ ಜಗದ್ಗುರು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ಎಲ್ಲರನ್ನು ಬೇಡ್ಕೊಂತೀವಿ. ಇಲ್ಲಿ ಹದಿನಾರನೇ ತಾರೀಕಿದೆ, ಹದಿನೇಳನೇ ತಾರೀಕು, ಹದಿನೆಂಟನೇ ತಾರೀಕು ಯಡಿಯೂರಪ್ಪನವರು ಆಗಮಿಸ್ತಾರೆ. ಮತ್ತು ಅದೇ ಹಾಗೆ ಇಪ್ಪತ್ತೊಂದನೇ ತಾರೀಕು ವಿಜೇಂದ್ರ ಅವರು ಆಗಮಿಸಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಮತ್ತು ನಮ್ಮ ಮಂತ್ರಿಗಳು ಸಹ, ಕರ್ನಾಟಕದ ನಮ್ಮ ವೀರಶೈವ ಸಮಾಜದ ಮಂತ್ರಿಗಳು ಸಹ ಎಲ್ಲರೂ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಕೈ ಜೋಡಿಸಬೇಕು, ತನು ಮನ ಧನ ಎಲ್ಲವನ್ನು ಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಶ್ರೀಶೈಲ ಜಗದ್ಗುರುಗಳ ಕಾರ್ಯಕ್ರಮ ಭಾಳ ನಿಷ್ಠೆಯಿಂದ ಮಾಡ್ತಾಯಿದ್ದೀವಿ. ಈ ನಿಷ್ಠೆಯನ್ನು ವ್ಯಕ್ತಪಡಿಸಿ ಮತ್ತು ಶ್ರೀಶೈಲ ಜಗದ್ಗುರುಗಳ ಕಾರ್ಯಕ್ರಮದಲ್ಲಿ ನಮ್ಮ ಬಸವೇಶ್ವರ ಚೌಟ್ರಿ ಏನಿದೆ ಅದು ತುಂಬ ತುಂಬ ತುಳುಕುತ್ತಿರುತ್ತೆ. ಅದನ್ನು ನಾವು ಕಾಪಾಡೋಣ, ಶಿಸ್ತು ಸಂಯಮವನ್ನು ಮಾಡೋಣ. ಇಲ್ಲಿ ಯಾರು ವೈಮನಸ್ಸ ಏನು ಮಾಡಬಾರ್ದು, ಎಲ್ಲರೂ ಸಹ ಸಹಕರಿಸಿ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸೋಣ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ನಮ್ಮ ಬಾಂಧವರು, ನಮ್ಮ ಕುಲ ಬಾಂಧವರು, ವೀರಶೈವರು ಎಲ್ಲ ಒಗ್ಗಟ್ಟಾಗಿ ಬನ್ನಿ ಅಂತ ಮನವಿ ಮಾಡ್ಕೊತೀವಿ. ಈ ಕಾರ್ಯಕ್ರಮಕ್ಕೆ ಅತ್ಯಂತ ಅತ್ಯಂತ ಧನ್ಯವಾದ. ನಮಸ್ತೆ ಸರ್.